ಹಾಯ್ ಫ್ರೆಂಡ್ಸ್, Pruthvi ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಬಿ ಎಸ್ ಎಫ್ನಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು ಹಾಗೂ ಸ್ಯಾಲ್ರಿ, ಅಪ್ಲೈ ಮಾಡೋದು ಹೇಗೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡೆ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೆತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಬಿ ಎಸ್ ಎಫ್ದ ಹೊಸ ನೇಮಕಾತಿಯಾಗಿದೆ. B S F recruitment ಎರಡು ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿ apply for online one four one ಒಂದು ನೂರ ನಲವತ್ತೊಂದು ಗ್ರೂಪ್ ಬಿ ಮತ್ತು ಸಿ ಹುದ್ದೆಗಳು ಖಾಲಿ ಅಂತ ಕೊಟ್ಟಿದ್ದಾರೆ. ಇದು ಬಿ ಎಸ್ ಎಫ್ದ ಹೊಸ ನೇಮಕಾತಿಯಾಗಿದೆ. ಗ್ರೂಪ್ ಬಿ ಮತ್ತು ಸಿ ಹುದ್ದೆಗಳು ಕೊಟ್ಟಿದ್ದಾರೆ. ಇದು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇರತಕ್ಕಂಥ ಒಂದು ನೇಮಕಾತಿಯಾಗಿದೆ. ಇಲ್ಲಿ ಬಿ ಎಸ್ ಎಫ್ ವೇಕೆನ್ಸಿ ಡೀಟೇಲ್ಸ್ನ ನೋಡಬೇಕಾದ್ರೆ B S F vacancy notification ಕೊಟ್ಟಿದ್ದಾರೆ. ಇಲ್ಲಿ ಇಲಾಖೆ ಹೆಸರು ಬಂದ್ಬಿಟ್ಟು ಬಿ ಎಸ್ ಎಫ್ ಆಗಿದೆ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಆಗಿರುತ್ತದೆ. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಒಂದು ನೂರ ನಲವತ್ತೊಂದು ಹುದ್ದೆ ಖಾಲಿವೆ. ಇಲ್ಲಿ ಜಾಬ್ ಲೊಕೇಶನ್ ಬಂದ್ಬಿಟ್ಟು ಆಲ್ ಇಂಡಿಯಾ ತುಂಬ ಬರತಕ್ಕಂಥ ಒಂದು ನೇಮಕಾತಿಯಾಗಿದೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳಾಗಿವೆ. ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾಲ್ಕುನೂರು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ ಪ್ರತಿ ಹುದ್ದೆಗಳಿಗೆ. ಇಲ್ಲಿ ಇನ್ನು B S F vacancy details ಅಂದರೆ ವೇಕೆನ್ಸಿ ಯಾವ್ಯಾವ ಹುದ್ದೆಗಳು ಖಾಲಿವೆ ಅಂದರೆ ಇಲ್ಲಿ ಎಸ್ ಐ ಸ್ಟಾಫ್ ನರ್ಸ್ ಹುದ್ದೆಗಳು ಹದಿನಾಲ್ಕು ಹುದ್ದೆ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಆಮೇಲೆ A S I lab technical ಮೂವತ್ತೆಂಟು ಹುದ್ದೆ ಖಾಲಿವೆ, ಎ ಎಸ್ ಐ ನಲವತ್ತೇಳು ಹುದ್ದೆ ಖಾಲಿವೆ, ಎಸ್ ಐ ವೆಹಿಕಲ್ ಮೆಕ್ಯಾನಿಕದಲ್ಲಿ ಮೂರು ಹುದ್ದೆ ಖಾಲಿವೆ, ಕಾನ್ಸ್ಟೇಬಲ್ ಒ ಟಿ ಆರ್ ಪಿದಲ್ಲಿ ಒಂದು ಹುದ್ದೆ ಖಾಲಿ ಬರ್ತದೆ. ಆಮೇಲೆ ಅದೇ ರೀತಿ ಕಾನ್ಸ್ಟೇಬಲ್ ಎಸ್ ಕೆ ಟಿಯಲ್ಲಿ ಒಂದು ಹುದ್ದೆ ಖಾಲಿ ಬರ್ತದೆ. ಕಾನ್ಸ್ಟೇಬಲ್ ಫಿಟರ್ದಲ್ಲಿ ನಾಲ್ಕು ಹುದ್ದೆ ಖಾಲಿವೆ, ಕಾನ್ಸ್ಟೇಬಲ್ ಕಾರ್ಪೆಂಟ್ರದಲ್ಲಿ ಎರಡು ಹುದ್ದೆ ಖಾಲಿವೆ. ಆಮೇಲೆ ಕಾನ್ಸ್ಟೇಬಲ್ ಆಟೋ ಎಲೆಕ್ಟ್ರಿಕಲ್ದಲ್ಲಿ ಇಪ್ಪತ್ತೆರಡು ಸಾರಿ ಒಂದು ಹುದ್ದೆ ಖಾಲಿ ಇದೆ. ಆಮೇಲೆ ಕಾನ್ಸ್ಟೇಬಲ್ ವೆಹಿಕಲ್ ಮೆಕ್ಯಾನಿಕ್ದಲ್ಲಿ ಇಪ್ಪತ್ತೆರಡು ಹುದ್ದೆ ಖಾಲಿವೆ. ಆಮೇಲೆ ಕಾನ್ಸ್ಟೇಬಲ್ ಬಿ ಎಸ್ ಟಿ ಎಸ್ದಲ್ಲಿ ಎರಡು ಹುದ್ದೆ ಖಾಲಿವೆ. ಕಾನ್ಸ್ಟೇಬಲ್ ಅಪ್ಸೋಟ್ರದಲ್ಲಿ ಒಂದು ಹುದ್ದೆ ಖಾಲಿ ಬರ್ತದೆ. ಇನ್ನು ಹೆಡ್ ಕಾನ್ಸ್ಟೇಬಲ್ ವೆಟರ್ನರಿಯಲ್ಲಿ ಒಂದು ಹುದ್ದೆ ಖಾಲಿ ಬರ್ತದೆ. ಕಾನ್ಸ್ಟೇಬಲ್ ಕೆಲ್ಮೆನ್ದಲ್ಲಿ ಎರಡು ಹುದ್ದೆ ಖಾಲಿವೆ. ಕಾನ್ಸ್ಟೇಬಲ್ ಎರಡು ಹುದ್ದೆ ಖಾಲಿ. ಆಮೇಲೆ ಇನ್ಸ್ಪೆಕ್ಟರ್ ಲೈಬ್ರರಿನಲ್ಲಿ ಎರಡು ಹುದ್ದೆ ಖಾಲಿವೆ. ಟೋಟಲ್ ಆಗಿ ಒಂದೂರ ನಲವತ್ತೊಂದು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇನ್ನು B S F recruitment ಎರಡು ಸಾವಿರದ ಇಪ್ಪತ್ತೆರಡರದ ಎಲಿಜಿಬಿಲಿಟಿ, ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಎಲಿಜಿಬಿಲಿಟಿ ಏನಿರಬೇಕಾದ್ರೆ ಅದು ಬಿ ಎಸ್ ಎಫ್ನ ನಿಯಮಗಳ ಪ್ರಕಾರ ಕೊಟ್ಟಿರ್ತಾರೆ. ಎಜುಕೇಷನ್ ಕ್ವಾಲಿಫಿಕೇಷನ್ನು ಅದು ಏನೈತೆ ನೋಡೋಣ. ಆಮೇಲೆ ಅದು ನೋಟಿಫಿಕೇಶನ್ ಆಮೇಲೆ ಹೇಳ್ತೀನಿ. ಇನ್ನು ಬಿ ಎಸ್ ಎಫ್ಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ವಯೋಮಿತಿ ಯಾವ ರೀತಿ ಇರಬೇಕಂದ್ರೆ ಇಲ್ಲಿ ಪ್ರತಿ ಹುದ್ದೆಗೆ ಸ್ವಲ್ಪ ಬೇರೆ ಬೇರೆ ಕೊಟ್ಟಿರ್ತಾರೆ. ಮೊದಲನೇದಾಗಿ ಪೋಸ್ಟ್ ನೇಮು ಮತ್ತು ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಇಲ್ಲಿ ಸ್ಟಾಫ್ ನರ್ಸ್ ಹುದ್ದೆಗಳಿಗೆ ಇಪ್ಪತ್ತೊಂದರಿಂದ ಮೂವತ್ತು ವರ್ಷ ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಲ್ಯಾಬ್ ಟೆಕ್ನಿಕಲ್ ಹುದ್ದೆಗಳಿಗೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ಎ ಎಸ್ ಐ ಹುದ್ದೆಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೇಳು ವರ್ಷ ಇದ್ದವರು ಅಪ್ಲೈ ಮಾಡ್ಬೋದು. ಅದೇ ರೀತಿ ಕಾನ್ಸ್ಟೇಬಲ್ ಇತರೆ ಹುದ್ದೆಗಳಿಗೆ ಮೂವತ್ತು ವರ್ಷ ಒಳಗಿನವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಆಮೇಲೆ ಇಲ್ಲಿ ಆಟೋ ಎಲೆಕ್ಟ್ರಿಕಲ್ಲು ಮತ್ತು mechanical, B S T S, carpentry ಹುದ್ದೆಗಳಿಗೆ ಎಲ್ಲವೂ ಹದಿನೆಂಟರಿಂದ ಇಪ್ಪತ್ತೈದು ಕೊಟ್ಟಿರ್ತಾರೆ. ಹದಿನೆಂಟರಿಂದ ಇಪ್ಪತ್ತೈದು ಇದ್ದರೂ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಆಮೇಲೆ ಲೈಬ್ರರಿಯನ್ ಹುದ್ದೆಗಳಿಗೆ ಮೂವತ್ತು ವರ್ಷ ಇರಬೇಕಂತ ಕೊಟ್ಟಿದ್ದಾರೆ. ಅದೇ ರೀತಿ ವಯೋಮಿತಿ ಸಲ್ಲಿಕೆ ಕೊಟ್ಟಿರ್ತದೆ, ನೀವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಅದು ನೋಟಿಸ್ನಲ್ಲಿ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗಳಿಗೆ ಯಾವುದೇ ರೀತಿ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ, ಫ್ರೀಯಾಗಿ ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂದರೆ ಇದು ರಿಟರ್ನ್ ಟೆಸ್ಟ್ ಇರ್ತದೆ, ಆಮೇಲೆ ಇಂಟರ್ವ್ಯೂ ಮೂಲಕ ಆಯ್ಕೆ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಟೆಸ್ಟ್ ಮತ್ತು ಇಂಟರ್ವ್ಯೂ ಮೂಲಕ ಆಯ್ಕೆ ಮಾಡ್ತಾಗುತ್ತದೆ. ಇನ್ನು ಈ ಹುದ್ದೆಗೆ ಸಂಬಂಧಪಟ್ಟಂತೆ ಸ್ಯಾಲ್ರಿ ಸ್ಯಾಲ್ರಿ ಕೂಡ ಬೇರೆ ಬೇರೆ ಆಗಿರ್ತದೆ ಹುದ್ದೆಗಳ ಅನುಗುಣವಾಗಿ. ಎಸ್ ಐ ಸ್ಟಾಫ್ ನರ್ಸ್ ಹುದ್ದೆಗಳಿಗೆ ಮೂವತ್ತೈದು ಸಾವಿರದಿಂದ ಒಂದು ಲಕ್ಷ ಹನ್ನೆರಡು ಸಾವಿರ ರೂಪಾಯಿ ಇರುತ್ತೆ. ಲ್ಯಾಬ್ ಟೆಕ್ನಿಕಲ್ ಹುದ್ದೆಗಳಿಗೆ ಹಾಗೂ ಎ ಎಸ್ ಐ ಹುದ್ದೆಗಳಿಗೆ ಇಪ್ಪತ್ತೊಂಬತ್ತು ಸಾವಿರ ಎರಡುನೂರಿಂದ ತೊಂಬತ್ತೆರಡು ಸಾವಿರ ಮುನ್ನೂರು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಇನ್ನು ವೆಹಿಕಲ್ ಮೆಕ್ಯಾನಿಕ್ ಹುದ್ದೆಗಳಿಗೆ ಮೂವತ್ತೈದರಿಂದ ಒಂದು ಲಕ್ಷದ ಹನ್ನೆರಡು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಆಮೇಲೆ ಕಾನ್ಸ್ಟೇಬಲ್ ಇತರೆ O T R, S K T, fitter, carpenter ಎಲ್ಲ ಹುದ್ದೆಗಳಿಗೆ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಅರವತ್ತೊಂದು ಅರವತ್ತೊಂಬತ್ತು ಸಾವಿರದ ಒಂದು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಇನ್ನು ಹೆಡ್ ಕಾನ್ಸ್ಟೇಬಲ್ ವೆಟರ್ನರಿ ಹುದ್ದೆಗಳಿಗೆ ಇಪ್ಪತ್ತೈದು ಸಾವಿರ ಐದುನೂರಿಂದ ಎಂಬತ್ತೊಂದು ಸಾವಿರ ಒಂದು ರೂಪಾಯಿ ಸ್ಯಾಲ್ರಿ ಇರುತ್ತೆ. ಕಾನ್ಸ್ಟೇಬಲ್ ಕಲೆಮನ್ ಹುದ್ದೆಗಳಿಗೆ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರದ ಒಂದು ರೂಪಾಯಿ ಪರ್ ಮಂತ್ ಇರುತ್ತೆ. ಇನ್ನು ಇನ್ಸ್ಪೆಕ್ಟರ್ ಲೈಬ್ರರಿಯನ್ ಹುದ್ದೆಗಳಿಗೆ ನಲವತ್ನಾಲ್ಕು ಸಾವಿರ ನಾಲ್ಕು ಒಂಬತ್ತು ನೂರಿಂದ ಒಂದು ಲಕ್ಷ ನಲವತ್ತೆರಡು ಸಾವಿರ ನಾಲ್ಕುನೂರು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಕೊಟ್ಟಿದ್ದಾರೆ. ಇದು ಸ್ಯಾಲ್ರಿ ಡೀಟೇಲ್ಸ್ ಆಗುತ್ತದೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾದ್ರೆ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಅದು ಡೇಟ್ ಯಾವಾಗ ಏನಂತ ನೋಡೋಣ. ಇಲ್ಲಿ ಇಂಪಾರ್ಟೆಂಟ್ ಡೇಟ್ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಆರಂಭ ದಿನಕ್ಕೆ ಯಾವಾಗ ಆರಂಭ ಆಗ್ತಿದೆ ಅಂದರೆ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ, ಅಂದರೆ ಇದೇ ತಿಂಗಳ ಹದಿನೆಂಟನೇ ತಾರೀಕಿಂದ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು ಹದಿನಾರು ತಾರೀಕು ನೈಟು. ಹದಿನೆಂಟನೇ ತಾರೀಕಿಂದ ಅರ್ಜಿ ಓಪನ್ ಆಗ್ತೀವಿ ಆನ್ಲೈನ್ ಮೂಲಕ. ಲಾಸ್ಟ್ ಡೇಟು ಹದಿನೇಳು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದೆ. ಕರೆಕ್ಟಾಗಿ ಒಂದು ತಿಂಗಳ ಅವಕಾಶ ಕೊಟ್ಟಿದ್ದಾರೆ, ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಆಫೀಸ್ಗೆ ಬಂದ ಪಿ ಡಿ ಎಫ್ ಮತ್ತು Website ಲಿಂಕನ್ನು ನಮ್ಮ ವಿಡಿಯೋ ಕಡೆ ಕೊಟ್ಟಿರ್ತೀನಿ ಅಥವಾ ವಾಟ್ಸಪ್ಪು ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಶೇರ್ ಮಾಡಿರ್ತೀನಿ. ತಾವು ಅಲ್ಲಿಂದ ನೋಡಿಕೊಂಡು ಸರಿಯಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ಪಿ ಡಿ ಎಫ್ ಮತ್ತು Website ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಬಿ ಎಸ್ ಎಫ್ದ ಆಫೀಸಿಯಲ್ Website ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿಗಳಾಗಿವೆ. ಇಲ್ಲಿ ಯಾವುದೇ ಇನ್ನೂ ಕರೆಂಟ್ ಓಪನಿಂಗ್ ಅಂತ ಕೊಟ್ಟಿಲ್ಲ, ಅಂದರೆ ಅದು ಲಿಂಕ್ ಓಪನ್ ಆಗಿಲ್ಲ. ಹದಿನೆಂಟನೇ ತಾರೀಕು ನಂತರ ಲಿಂಕ್ ಓಪನ್ ಆಗ್ತಿದೆ. ಆವಾಗ ತಾವು ನೇರವಾಗಿ ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ಆಫೀಸ್ಗೆ ಬಂದಂಥ ಪಿ ಡಿ ಎಫ್ ಯಾವ ರೀತಿ ಬಂದಿದೆ ತೋರಿಸ್ತೀನಿ. ಇಲ್ಲಿ ನೋಡಿ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ. ಮಿನಿಸ್ಟರ್ ಹೋಮ್ ಅಫೇರ್ಸ್ Directorate General Border Security Force B S F ಆಗಿರ್ತದೆ. ಇಲ್ಲಿ short advertisement for recruitment the various post in the group B ಮತ್ತು ಸಿ ಅಂತ ಸಿ ಅಂತ ಕೊಟ್ಟಿದ್ದಾರೆ. Paramedical staff, S M T, workshop, veterinary staff ಅಂತ ಈ ರೀತಿ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪ್ಯಾರಾಮೆಡಿಕಲ್ ಹುದ್ದೆ ಬಂದ್ಬಿಟ್ಟು ಗ್ರೂಪ್ ಬಿ ಆಗಿವೆ. ಇಲ್ಲಿ ಎಸ್ ಐ ಸ್ಟಾಫ್ ನರ್ಸ್ ಟೋಟಲಾಗಿ ಹದಿನಾಲ್ಕು ಹುದ್ದೆ ಅಂತ ಕೊಟ್ಟಿದ್ದಾರೆ. ಕಾಸ್ಟ್ ಕೊಟ್ಟಿದ್ದಾರೆ. ಇಪ್ಪತ್ತೊಂದರಿಂದ ಮೂವತ್ತು ವರ್ಷ ಏಜ್ ಇರಬೇಕು. ಸ್ಯಾಲರಿ ಮೂವತ್ತೈದರಿಂದ ಒಂದು ಲಕ್ಷ ಎರಡು ರೂಪಾಯಿ ಸ್ಯಾಲರಿ ಇರುತ್ತೆ. ಇನ್ನು ಗ್ರೂಪ್ ಸಿ ಹುದ್ದೆಗಳು ಬಂದ್ಬಿಟ್ಟು ಇದರಲ್ಲಿ ಯಾವ್ಯಾವ ಅಂದರೆ A S I lab technical, A S I physiologist, ಇವು ಟೋಟಲಾಗಿ ಎಂಬತ್ತೈದು ಹುದ್ದೆ ಖಾಲಿವೆ. ಇಪ್ಪತ್ತು ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರಿಂದ ತೊಂಬತ್ತೆರಡು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಇನ್ನು S M T workshop post ಹುದ್ದೆಗಳು ಬಂದ್ಬಿಟ್ಟು ಗ್ರೂಪ್ ಬಿ ಹುದ್ದೆಗಳಾಗಿವೆ. ಇಲ್ಲಿ ಎಸ್ ಐ ವೆಹಿಕಲ್ ಮೆಕ್ಯಾನಿಕ್ ಹುದ್ದೆಗಳು ಟೋಟಲಾಗಿ ಮೂರು ಹುದ್ದೆ ಖಾಲಿವೆ. ವಯೋಮಿತಿ ಮೂವತ್ತು ಕೊಟ್ಟಿದ್ದಾರೆ. ಇವರಿಗೆ ಸ್ಯಾಲರಿ ಮೂವತ್ತೈದರಿಂದ ಒಂದು ಲಕ್ಷವರೆಗೆ ಸ್ಯಾಲರಿ ಇರುತ್ತೆ. ಇನ್ನು ಗ್ರೂಪ್ ಸಿ ಹುದ್ದೆಗಳು ಬಂದ್ಬಿಟ್ಟು ಇಲ್ಲಿ constable, S K T, O T R P, fitter, carpenter, auto electrical, vehicle mechanic, B S T S, ಅಪ್ಸ್ಟರು ಈ ರೀತಿ ಕೊಟ್ಟಿದ್ದಾರೆ. ಇವು ಟೋಟಲಾಗಿ ಮೂವತ್ತ್ನಾಲ್ಕು ಹುದ್ದೆ ಖಾಲಿವೆ. ಇವರಿಗೆ ವಯೋಮಿತಿ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೈದು ಇರಬೇಕು. ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ತೊಂದರಿಂದ ಅರವತ್ತೊಂಬತ್ತು ರೂಪಾಯಿ ಸ್ಯಾಲ್ರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಟಗರಿ ವೈಸ್ ವೇಕೆನ್ಸಿ ಕೊಟ್ಟಿದ್ದಾರೆ. ಹೆಡ್ ಕಾನ್ಸ್ಟೇಬಲ್ಲು ಮತ್ತು ಕಾನ್ಸ್ಟೇಬಲ್ ಅಂತ. ಇದು ಒಂದು ಹುದ್ದೆ ಖಾಲಿ ಇದೆ, ಎರಡು ಹುದ್ದೆ ಖಾಲಿವೆ. ಇವ್ರಿಗೂ ಸ್ಯಾಲ್ರಿ ಹದಿನ ಇಪ್ಪತ್ತೈದರಿಂದ ಎಂಬತ್ತು ಎಂಬತ್ತು ಸಾವಿರ ರೂಪಾಯಿ ಇರುತ್ತೆ. ಏಜು ಹದಿನೆಂಟರಿಂದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಇನ್ನು ಇನ್ಸ್ಪೆಕ್ಟರ್ ಲೈಬ್ರರಿ ಹುದ್ದೆಗಳು ಟೋಟಲಾಗಿ ಎರಡು ಪೋಸ್ಟ್ ಖಾಲಿವೆ. ಇವರಿಗೆ ನಾನ್ ಎಕ್ಸಿಸ್ಟಿಂಗ್ ತರ್ಟಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ಸ್ಯಾಲ್ರಿ ನಲವತ್ನಾಲ್ಕು ಸಾವಿರದ ಒಂಬತ್ತು ನೂರಿಂದ ಒಂದು ಲಕ್ಷ ನಲವತ್ತೆರಡು ಸಾವಿರ ಸ್ಯಾಲ್ರಿ ಇರುತ್ತೆ. ಇಲ್ಲಿ last date accepting application will be thirty days from the due to application ಅಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕದಿಂದ ಮೂವತ್ತು ದಿನದೊಳಗೆ ಅವಕಾಶಗಳು ಕೊಟ್ಟಿದ್ದಾರೆ. ಅಂದರೆ ಹದಿನೆಂಟನೇ ತಾರೀಕಿಂದ ಅರ್ಜಿ ಓಪನ್ ಆಗುತ್ತೆ, ಮುಂದಿನ ತಿಂಗಳು ಹದಿನೇಳು ತಾರೀಕು ಕ್ಲೋಸ್ ಆಗುತ್ತೆ. ಅಷ್ಟು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಡೀಟೇಲ್ಸಿಗೆ ಮಾಹಿತಿ ಕೊಟ್ಟಿದ್ದಾರೆ. Website ಕೂಡ ಚೆಕ್ ಮಾಡ್ಬೋದು. ಇಲ್ಲಿ ಕ್ಯೂ ಆರ್ ಕೋಡ್ ಕೂಡ ಕೊಟ್ಟಿದ್ದಾರೆ. ಇದನ್ನು ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಆಫೀಷಿಯಲ್ Website ಆಗಿದೆ. ಇಲ್ಲಿ ಯಾವುದೇ ರೀತಿ ಇನ್ನೂ ಲಿಂಕ್ ಓಪನ್ ಆಗಿಲ್ಲ. ಹದಿನೆಂಟನೇ ತಾರೀಕು ನಂತರ ಇಲ್ಲಿ ಲಿಂಕ್ ಓಪನ್ ಆಗ್ತವೆ. ಆವಾಗ ತಾವು ನೇರವಾಗಿ ಅಲ್ಲಿಂದ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನೋಡಿ ಫ್ರೆಂಡ್ಸ್, ಇದು ಬಿ ಎಸ್ ಎಫ್ ಅಂತ ಒಂದು ಸಣ್ಣ ನೇಮಕಾತಿ ಆಗಿದೆ. ಇದೊಂದು ನೇಮಕಾತಿ ಬಗ್ಗೆ ಒಂದು ಸಣ್ಣ ಮಾಹಿತಿ ಹೇಳಿದ್ದೇನೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. Thanks for watching. Jai Hind, Jai Karnataka.